ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Rekha Prabhakar. ಇಂದು ನಾನು ವಾಚಿಸಲಿರುವ ಕವನವನ್ನ ಕನ್ನಡಾನುವಾದ ಮಾಡಿರುವವರು ಪದ್ಮಾ ಕೆ ರಾಜ್. ಇದು ಮೂಲ ಮರಾಠಿ ಕವನವಾಗಿದೆ. ಇದರ ತೆಲುಗು ಅನುವಾದವನ್ನು ದಿಯಾ ವಿಘ್ನೇಶ್ ಅವರು ಮಾಡಿರ್ತಾರೆ. ಕವನದ ಶೀರ್ಷಿಕೆ ಉತ್ತರಿಸು. ದೇಹ ನನ್ನದು, ಮಂಗಳಸ್ನಾನ ನಿನ್ನ ಹೆಸರಲ್ಲಿ. ಬೈತಲೆ ನನ್ನದು, ತುಂಬುವ ಸಿಂಧೂರ ನಿನ್ನ ಹೆಸರಲ್ಲಿ. ಹಣೆ ನನ್ನದು, ಕುಂಕುಮ ಸಹ ನಿನ್ನ ಹೆಸರಲ್ಲೇ. ಕತ್ತು ನನ್ನದು, ಆದರೆ ಮಂಗಳಸೂತ್ರ ನಿನ್ನ ಹೆಸರಲ್ಲಿ. ಕೈಕಾಲು ನನ್ನವಾದರೂ ತೊಟ್ಟಬಳೆ ಕಾಲುಂಗುರ ನಿನ್ನ ಹೆಸರಲ್ಲಿ. ಅಷ್ಟೇನಾ, ದೊಡ್ಡವರಿಗೆ ಕಾಲ್ಮುಗಿಯುವುದು ನಾನು, ದೀರ್ಘ ಸುಮಂಗಲೀಭವ ಎಂದು ಆಶೀರ್ವಾದ ಮಾಡುವುದು ಮಾತ್ರ ನಿನಗೆ. ಮನೆಯಲ್ಲಿ ಕತ್ತೆಯಂತೆ ದುಡಿಯುವುದು ನಾನು, ಮನೆ ಮುಂದೆ ಬಾಗಿಲಿಗೆ ನೇತಾಡುವ ಫಲಕದ ಹೆಸರು ನಿನ್ನದು. ವಿಚಿತ್ರವಾಗಿ ಹೆಸರು ಸಹ ನೋಡು, ಹೆಸರಿಗೆ ನನ್ನದು ಗುರುತಿಸುವುದು ಮಾತ್ರ ನಿನ್ನನ್ನು. ಅಷ್ಟ್ಯಾಕೆ, ಗರ್ಭ ನನ್ನದು, ರಕ್ತ ನನ್ನದು, ಹಾಲುಣಿಸುವ ಎದೆ ಸಹ ನನ್ನದೇ. ಆದರೆ ಮಕ್ಕಳು, ಮಕ್ಕಳು ನಿನ್ನ ಹೆಸರಲ್ಲೇ, ನನ್ನ ಪ್ರತಿಯೊಂದೂ ನಿನ್ನ ಹೆಸರಲ್ಲೇ. ಸರಿ ಬಿಡು, ಹಾಗೆಂದು ನನಗೇನು ಚಿಂತೆಯಿಲ್ಲ. ಆದರೆ ನೀನು ಸಿಟ್ಟು ಮಾಡುವುದಿಲ್ಲವೆನ್ನುವುದಾದರೆ ಪ್ರೀತಿಯಿಂದ ಒಂದು ಪ್ರಶ್ನೆ ಕೇಳುತ್ತೇನೆ. ಒಂದೇ ಒಂದು ಚಿಕ್ಕ ಪ್ರಶ್ನೆ, ಉತ್ತರಿಸು. ನಿನ್ನ ಹತ್ತಿರ ಏನಿದೆ ಮತ್ತೆ ನನ್ನ ಹೆಸರಲ್ಲಿ? ನಿನ್ನ ಹತ್ತಿರ ಏನಿದೆ ಮತ್ತೆ ನನ್ನ ಹೆಸರಲ್ಲಿ?